Hello friends, Children Competitive Worldಗೆ ಸ್ವಾಗತ. ಹೋದ ಹಿಂದಿನ ವಿಡಿಯೋದಲ್ಲಿ ಮಾಡಿರ್ತಕ್ಕಂಥ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಮಿನ ಮುಂದುವರಿದ ಭಾಗವನ್ನು ಈಗ ನಾವು ನೋಡೋಣ. ಪ್ರಶ್ನೆ: ಲೋಹದ ಉದ್ಧರಣೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದನ್ನು ಬಳಸಲಾಗುತ್ತದೆ? ಲೋಹದ ಉದ್ಧರಣೆಯಲ್ಲಿ ಉದಾಹರಣೆ ಕೋಕ್, ಪೆಟ್ರೋಲಿಯಂ, ಕಲ್ಲಿದ್ದಲು ಅನಿಲ ಮತ್ತು ಕಲ್ಲಿದ್ದಲು ಟಾರ್. ಸರಿಯಾದ ಉತ್ತರ ಎ ಕೋಕ್. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಕಪ್ಪು ಚಿನ್ನ? CNG, ನೈಸರ್ಗಿಕ ಅನಿಲ, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ಕಪ್ಪು ಚಿನ್ನ ಅಂಥೇಳಿ ನಾವು ಪೆಟ್ರೋಲಿಯಮನ್ನು ಕರಿತೀವಿ. ಪೆಟ್ರೋಲಿಯಂ, ಕಲ್ಲಿದ್ದಲು ಕಪ್ಪು ಚಿನ್ನ ಅಂಥೇಳಿ ನಾವು ಹೇಳ್ತೀವಿ. ಇನ್ನು ಕೋಕನ್ನು ಲೋಹದ ಉದ್ಧರಣೆಯಲ್ಲಿ ನಾವು ಬಳಸ್ತೀವಿ. ನೆನಪಿಡಬೇಕು, ಲೋಹದ ಉದ್ಧರಣೆಯಲ್ಲಿ ಕೋಕನ್ನು ಬಳಸಿದರೆ ಕಪ್ಪು ಚಿನ್ನ ಅಂಥೇಳಿ ಪೆಟ್ರೋಲಿಯಮನ್ನು ನಾವು ಕರಿತೀವಿ. ಇನ್ನು ಮುಂದಿನ ಪ್ರಶ್ನೆ, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲದಿಂದ ಅನೇಕ ಉಪಯುಕ್ತ ವಸ್ತುಗಳನ್ನು ಪಡೆಯಲಾಗುತ್ತದೆ. ಈ ವಸ್ತುಗಳಿಗೆ ನೀಡಲಾದ ಸರಿಯಾದ ಹೆಸರನ್ನು ಆಯ್ಕೆ ಮಾಡಿ. ಪೆಟ್ರೋಲಿಯಂ ವಸ್ತುಗಳು ಅಂದ್ರೆ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲದಿಂದ ಪಡೆದ ಉಪೋತ್ಪನ್ನಗಳು ಒಂದು ಹೆಸರು ಕೊಡ್ತಾರೆ. ಪೆಟ್ರೋಲಿಯಂ ವಸ್ತುಗಳು, ಪೆಟ್ರೋ ಸಂಯುಕ್ತಗಳು, ಪೆಟ್ರೋ ರಾಸಾಯನಿಕಗಳು, ಪೆಟ್ರೋ ಉತ್ಪನ್ನಗಳು ಅಂಥೇಳಿ. ಹಂಗಾರೆ ಸರಿಯಾದ ಉತ್ತರ ಯಾವುದು ರೀ ಅಂದ್ರೆ ಸಿ, ಪೆಟ್ರೋ ರಾಸಾಯನಿಕಗಳು, ಪೆಟ್ರೋಕೆಮಿಕಲ್ಸ್. ಇವು ಪೆಟ್ರೋಲಿಯಂ ಉತ್ಪನ್ನಗಳಿಗೆ ನಾವು ಕರೀತಕ್ಕಂಥ ಒಂದು ಹೆಸರಾಗಿದೆ. ಇವುಗಳಲ್ಲಿ ಯಾವುದನ್ನು ನ್ಯಾಫ್ತಲಿನ್ ಗುಳಿಗೆಯಲ್ಲಿ ತಯಾರಿಸಲು ಬಳಸುತ್ತಾರೆ? ನ್ಯಾಫ್ತಲಿನ್ ಗುಳಿಗೆ ಅಥವಾ ಡಾಂಬರ್ ಗುಳಿಗೆ ಅಂಥೇಳಿ ನಾವು ಮನೆಯೊಳಗೆ ಹಾಕ್ತೀವಿ ಅದು. ಸೊ ಅಲ್ಲಿ ಕಲ್ಲಿದ್ದಲು ಡಾಂಬರ್, ಪೆಟ್ರೋಲಿಯಂ, CNG ಮತ್ತು ಪ್ಯಾರಾಫಿನ್ ಮೇಣ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂದರೆ ಎ ಕಲ್ಲಿದ್ದಲು ಡಾಂಬರ್. ಕಲ್ಲಿದ್ದಲು ಡಾಂಬರನ್ನು ನ್ಯಾಫ್ತಲಿನ್ ಗುಳಿಗೆ, ಮನೇಲಿ ಹಾಕ್ತಕ್ಕಂಥ ಗುಳಿಗೆಗಳನ್ನು ತಯಾರಿಸಲಿಕ್ಕೆ ನಾವು ಬಳಸ್ತೀವಿ. ಕೆಳಗಿನವುಗಳಿಂದ ಸರಿಯಾದ ಹೇಳಿಕೆಯನ್ನು ಆರಿಸಿರಿ. ಇಲ್ಲಿ ಒಂದು ಹೇಳಿಕೆಗಳನ್ನು ಕೊಟ್ಟರೆ ಇದ್ರಾಗ ಸರಿಯಾದ ಯಾವುದು ಅಂತೇಳಿ ನಾವು ಹೇಳಬೇಕು. ನೈಸರ್ಗಿಕ ಅನಿಲವನ್ನು ಕೊಳವೆಗಳ ಮೂಲಕ ಸಾಗಿಸುವುದು ಕಷ್ಟ, ಇದು ತಪ್ಪು, ಸಾಗಿಸ್ಬೋದು ನಾವು. ಅಲ್ಲಿ ಹೇಳಿದ ಪ್ರಶ್ನೆ ಏನಿದೆ, ಸರಿಯಾದ ಹೇಳಿಕೆ ಆರಿಸ್ರಿ ಅಂತ ಹೇಳ್ಯಾರ. ನೈಸರ್ಗಿಕ ಅನಿಲವನ್ನು ಮನೆಗಳಲ್ಲಿ ಸುಡಲು ನೇರವಾಗಿ ಬಳಸಲಾಗುವುದಿಲ್ಲ, ಇದು ಕೂಡ ತಪ್ಪು. ಪೈಪ್ ಮೂಲಕ ಮಾಡಿ ನಾವು CNGಯನ್ನು ಬಳಸ್ತೀವಿ. ನೈಸರ್ಗಿಕ ಅನಿಲವನ್ನು ಸಂಕುಚಿತ ನೈಸರ್ಗಿಕ ಅನಿಲವಾಗಿ ಅಧಿಕ ಒತ್ತಡದಲ್ಲಿ ಸಂಗ್ರಹಿಸಲಾಗುತ್ತದೆ. ನೈಸರ್ಗಿಕ ಅನಿಲ ವಿದ್ಯುತ್ ಉತ್ಪಾದನೆಗೆ ಬಳಸಲಾಗುವುದಿಲ್ಲ, ಇದು ಕೂಡ ತಪ್ಪು. ಇಲ್ಲಿ ವಿಶೇಷವಾಗಿ ಸಿ ಸರಿಯಾದ ಹೇಳಿಕೆ, ನೈಸರ್ಗಿಕ ಅನಿಲವನ್ನು ಸಂಕುಚಿತ ನೈಸರ್ಗಿಕ ಅನಿಲವಾಗಿ ನಾವು ಒತ್ತಡದಲ್ಲಿ ಇಡೋದಿಲ್ಲ ಅಂತ. ಮುಂದಿನ ಪ್ರಶ್ನೆ, LPG liquid petroleum ಗ್ಯಾಸ್ನ ಮುಖ್ಯ ಘಟಕ ಯಾವುದು? ಬ್ಯೂಟೈನ್. ನಮ್ಮ ಮನೇಲಿ ಬಳಸಕ್ಕಂಥ ಸಿಲಿಂಡರ್ LPG liquid petroleum gas, ದ್ರವಿತ ಪೆಟ್ರೋಲಿಯಂ ಗ್ಯಾಸ್ ಅಂತ ಕರಿತೀವಿ ಅನಿಲ. ಇಲ್ಲಿ ಬಳಸ್ತಕ್ಕಂಥ ಮುಖ್ಯ ವಸ್ತು ಯಾವುದು ರೀ ಅಂದ್ರೆ ಬ್ಯೂಟೈನ್. ಇದು ನೆನಪಿಡಬೇಕು, ಜನರಲ್ ಪ್ರಶ್ನೆನೂ ಹೌದು, ಜನರಲ್ ನಾಲೆಜನ್ನು ಕೂಡ ಹೌದು. ಇದು LPGಯ ಮುಖ್ಯ ಘಟಕ ಯಾವುದು ಅಂದರೆ ಬ್ಯೂಟೇನ್. ಮೀಥೇನ್, ಇಥೇನ್, ಪ್ರೋಪೇನ್ ಅಲ್ಲ, ಸರಿಯಾದ ಉತ್ತರ ಬ್ಯೂಟೇನ್. ಯಾವುದು ಕಲ್ಲಿದ್ದಲಿನ ಉತ್ಪನ್ನವಲ್ಲ? ಕಲ್ಲಿದ್ದಲು ಟಾರ್, ಕಲ್ಲಿದ್ದಲಿನ ಕೋಕ್ ಮತ್ತು ಸುಣ್ಣ. ಸುಣ್ಣ ಕಲ್ಲಿದ್ದಲಿನ ಉತ್ಪನ್ನವಲ್ಲ. ಕಲ್ಲಿದ್ದಲು ಟಾರ್, ಕಲ್ಲಿದ್ದಲಿನ ಕೋಕ್ ಇವೆಲ್ಲವೂ ಕೂಡ ಕಲ್ಲಿದ್ದಲಿನ ಉಪ ಉತ್ಪನ್ನಗಳಾಗಿದ್ದಾವು. ಸೊ ಹಾಗಾಗಿ ಸುಣ್ಣ ಅಲ್ಲ.
ಇನ್ನು ರಸ್ತೆಗಳ ನಿರ್ಮಾಣದಲ್ಲಿ ಬಳಸುವ ಪೆಟ್ರೋಲಿಯಂ ಉತ್ಪನ್ನ ಯಾವುದು? ರಸ್ತೆಗಳ ನಿರ್ಮಾಣ ಮಾಡಲಿಕ್ಕೆ ಪೆಟ್ರೋಲಿಯಂ ವಸ್ತುವನ್ನು ಬಳಸುವ ಯಾವುದು? ಕಲ್ಲಿದ್ದನ್ನು ಬಳಸ್ತಾರ, ಅಂತ್ರಾಸೈಟ್ ಬಳಸ್ತಾರ, ಬಿಟುಮೆನ್ ಬಳಸ್ತಾರ, ಹೈಡ್ರೋಕಾರ್ಬನ್ ಬಳಸ್ತಾರ. ಸೊ ಇವುಗಳಲ್ಲಿ ಸರಿಯಾದ ಉತ್ತರ ಯಾವ್ದು ರೀ ಅಂದ್ರೆ ಸಿ, ಬಿಟುಮೆನ್. ಬಿಟುಮೆನ್ ಅಂತಕ್ಕಂಥ ಕಲ್ಲಿದ್ದಲು ಉತ್ಪಾದನೆಯನ್ನು, ಪೆಟ್ರೋಲಿಯಂ ಉತ್ಪನ್ನವನ್ನು ರಸ್ತೆಗಳ ನಿರ್ಮಾಣದಲ್ಲಿ ನಾವು ಬಳಸ್ತೀವಿ. ರಸ್ತೆಗಳ ನಿರ್ಮಾಣದಲ್ಲಿ ಬಳಸ್ತಕ್ಕಂಥ ಪೆಟ್ರೋಲಿಯಂ ಉತ್ಪನ್ನ ಯಾವುದು ಅಂತಂದ್ರೆ ಬಿಟುಮೆನ್. ನೆನಪಿಡಬೇಕು. ಉತ್ತರ ಸಿ. ಇದನ್ನು ನಾವು ಅಕಸ್ಮಾತ್ ಆಪ್ಷನಲ್ಲಿ ಕೇಳಿದ್ರೆ ಬರಿಬೇಕಾಗತ್ತೆ. ಕೆಳಗಿನವುಗಳಲ್ಲಿ ಕಡಿಮೆ ಮಾಲಿನ್ಯಕಾರಕ ಇಂಧನ ಯಾವುದು? ಕೋಕುನು ಕೂಡ ಇಂಧನ, ಸೀಮೆ ಎಣ್ಣೆ ಇಂಧನ, ಡೀಸೆಲ್ ಇಂಧನ, CNG ಇವೆಲ್ಲವೂ ಕೂಡ ಇಂಧನಗಳೇ, ಪೆಟ್ರೋಲಿಯಂ ಉತ್ಪನ್ನಗಳೇ. ಇದರಲ್ಲಿ ಕಡಿಮೆ ಮಾಲಿನ್ಯ ಮಾಡ್ತಕ್ಕಂಥ ವಸ್ತು ಅಥವಾ ಉತ್ಪನ್ನ ಯಾವುದು ಅಂದರೆ ಉತ್ತರ ಸಿ, CNG. ಈಗ ಕಾರ್ಗಳಲ್ಲಿನೂ ಕೂಡ CNG ಗ್ಯಾಸನ್ನು ನಾವು ಬಳಸ್ತಾ ಇದ್ದೀವಿ. ಸೊ ಹಾಗಾಗಿ CNG ಕಡಿಮೆ ಮಾಲಿನ್ಯಕಾರಕ ಇಂಧನವಾಗಿದೆ ಅಂತ ನಮ್ಗೆ ಗೊತ್ತಿರಬೇಕು. ಸರಿಯಾದ ಉತ್ತರ CNG. ಇನ್ನು ಆಟೋಮೊಬೈಲ್ನಲ್ಲಿ ಇಂಧನ ಬಳಕೆಯನ್ನು ಕಡಿಮೆ ಮಾಡಲು ನಾವು ಅನುಸರಿಸಬೇಕಾದ ಕ್ರಮ. ಆಟೋಮೊಬೈಲ್, ಮೊಪೆಡ್ ಇರ್ಬೋದು, ಬೈಕ್ ಇರ್ಬೋದು, ಕಾರ್ ಇರ್ಬೋದು, ಇಲ್ಲಿ ಇಂಧನವನ್ನು ಉಳಿತಾಯ ಮಾಡಲಿಕ್ಕೆ ನಾವು ಏನು ಮಾಡಬೇಕು? ಬೇಗನೆ ತಲುಪಲು ಅತ್ಯಂತ ವೇಗವಾಗಿ ಚಾಲನೆ ಮಾಡಬೇಕು. ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಇಂಜಿನನ್ನು ಸ್ಥಗಿತಗೊಳಿಸಬೇಡಿ, ಆ್ಯಕ್ಚುಲಿ ಗೊಳಿಸ್ಬೇಕಾಗತ್ತೆ. ಟೈರ್ಗಳ ಗಾಳಿಯ ಒತ್ತಡವನ್ನು ನಿಯಮಿತ ಪರೀಕ್ಷಿಸಬೇಕು. ವಾಹನದ ಸರಿಯಾದ ನಿರ್ವಹಣೆಯನ್ನು ಖಚಿತಪಡಿಸಿಕೊಳ್ಳಿ. ಸೊ ಹಂಗಾರೆ ಉತ್ತರ ಯಾವ್ದ್ರಿ? ಸರಿಯಾದ ಉತ್ತರ ಡಿ. ನಾವು ಅದನ್ನು ಬಳಸಬೇಕಾಗತ್ತೆ. ನಿರ್ವಹಣೆ ಮೊದಲು ಚೆಕ್ ಮಾಡಬೇಕು. ಟ್ರಕ್ಗಳಂತಹ ಭಾರಿ ಮೋಟಾರು ವಾಹನಗಳಲ್ಲಿ ಬಳಸುವ ಇಂಧನ ಯಾವುದು? ಟ್ರಕ್ ಯಾವ್ದು ಬಳಸ್ತಾರ? ಪೆಟ್ರೋಲ್ ಬಳಸ್ತಾರೋ, ಡೀಸೆಲ್ ಬಳಸ್ತಾರೋ, ಕಲ್ಲಿದ್ದಲು ಬಳಸ್ತಾರೋ, ಕಲ್ಲಿ ಟಾರ್? ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಎಲ್ಲ ಲಾರಿ ಟ್ರಕ್ಗಳು ಬಳಸುವ ಇಂಧನ ಯಾವ್ದು ರೀ ಅಂದ್ರೆ ಡೀಸೆಲ್. ಟ್ರಕ್ನಂತಹ ಭಾರಿ ಮೋಟಾರುಗಳಲ್ಲಿ ಬಳಸ್ತಕ್ಕಂಥ ಇಂಧನ ಯಾವುದು? ಡೀಸೆಲ್. ಸರಿಯಾದ ಉತ್ತರ ಬಿ, ಡೀಸೆಲ್. ಸೊ ನಮ್ಗೆ ಗೊತ್ತಿರಬೇಕು. ಬೈಕ್ಗಳಲ್ಲಿ ಪೆಟ್ರೋಲ್ ಬಳಸ್ತೀವಿ, ಟ್ರೈನ್ಗಳಲ್ಲಿ ಕಲ್ಲಿದ್ದಲು ಬಳಸ್ತೀವಿ, ಕಲ್ಲಿದ್ದಲು ಟಾರನ್ನ ಬೇರೆ ಕಡೆ ಬಳಸ್ತೀವಿ. ಸೊ ಹಾಗಾಗಿ ಕೆಳಗಿನವುಗಳಲ್ಲಿ ಯಾವುದು ಪಳೆಯುಳಿಕೆ ಇಂಧನವಾಗಿದೆ? ಕಲ್ಲಿದ್ದಲು, ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ, ಎ, ಬಿ ಮತ್ತು ಸಿ ಮೂರು ಅಂತ ಕೊಟ್ಟಾರೆ. ಸೊ ಮೂರೂ ಕೂಡ ಪಳೆಯುಳಿಕೆ. ಪೆಟ್ರೋಲಿಯಂ ಅಂದ್ರೆ ಏನಿದು? ಪಳೆಯುಳಿಕೆ ಇಂಧನ. ಸಾವಿರಾರು ವರ್ಷಗಳಿಂದ ಸಸ್ಯ ಮತ್ತು ಪ್ರಾಣಿಗಳು ಕೂತು ನೆಲದಲ್ಲಿ ಅಧಿಕ ಒತ್ತಡದಲ್ಲಿ ಪೆಟ್ರೋಲಿಯಂ ಆಗುತ್ತೆ, ನೀವು ಆಲ್ರೆಡಿ ಕಲ್ತಿದ್ದೀರಿ. ಸೊ ಹಾಗಾಗಿ ಕಲ್ಲಿದ್ದಲೂ ಒಂದು ಪಳೆಯುಳಿಕೆ ಇಂಧನ, ಪೆಟ್ರೋಲಿಯಂ ಹೌದು, ಕಲ್ಲಿದ್ದಲೂ ಹೌದು ಅಂತ. ಸೀಮೆ ಎಣ್ಣೆಯನ್ನು ಡ್ಯಾಶ್ಗಳಲ್ಲಿ ಇಂಧನವಾಗಿ ಬಳಸಲಾಗುತ್ತದೆ. ಎಲ್ಲಿ ಬಳಸ್ತಾರೆ ಇದನ್ನು? ಜೆಟ್ ವಿಮಾನದಾಗ ಬಳಸ್ತಾರೆ, ಕಾರ್ನಾಗ ಬಳಸ್ತಾರೆ, ರೈಲ್ನಾಗ ಬಳಸ್ತಾರೆ, ಲಾರಿಯಾಗ ಬಳಸ್ತಾರೆ. ಸೊ ಹಾಗಾದರೆ ಸರಿಯಾದ ಉತ್ತರ ಎ, ಜೆಟ್ ವಿಮಾನ. ಜೆಟ್ ವಿಮಾನಗಳಲ್ಲಿ ಸೀಮೆ ಎಣ್ಣೆಯನ್ನು ಇಂಧನವಾಗಿ ಬಳಸಲಾಗುತ್ತೆ.
ಕಾರ್ಗಳಲ್ಲಿ ಪೆಟ್ರೋಲ್ ಡೀಸೆಲ್ ಬಳಸ್ತೀವಿ, ಲಾರಿ ಡೀಸೆಲ್ ಬಳಸ್ತೀವಿ, ರೈಲಲ್ಲಿ ಕಲ್ಲಿದ್ದಲನ್ನು ಬಳಸ್ತೀವಿ. ಜೆಟ್ ವಿಮಾನದಲ್ಲಿ ಬಳಸ್ತಕ್ಕಂಥ ಇಂಧನ ಯಾವುದು? ಸೀಮೆ ಎಣ್ಣೆ. ಸರಿಯಾದ ಉತ್ತರ ಎ. ಇನ್ನು ಮುಂದಿನ ಪ್ರಶ್ನೆ, ಪೆಟ್ರೋ ರಾಸಾಯನಿಕಗಳನ್ನು ಇವುಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಈ ಪೆಟ್ರೋಲ್ ರಾಸಾಯನಿಕಗಳು, ಪೆಟ್ರೋ ಕೆಮಿಕಲ್ಸನ್ನು ಎಲ್ಲೆಲ್ಲಿ ಬಳಸ್ತಾರೆ? ಪಾಲಿಥಿನ್ ತಯಾರಿಕೆ, ಡಿಟರ್ಜೆಂಟ್ ಸಾಬೂನು ಪುಡಿ ತಯಾರಿಕೆ, ನಾರುಗಳು, ಈ ಎಲ್ಲ ಉತ್ತರಗಳು ಅಂತ. ಹಂಗಾರೆ ಎಲ್ಲಲ್ಲಿನೂ ಕೂಡ ಪೆಟ್ರೋಕೆಮಿಕಲ್ಸ್ ಬೇಕು. ಹಾಗೆ ಸರಿಯಾದ ಉತ್ತರ ಯಾವುದು? ಡಿ, ಈ ಎಲ್ಲ ಉತ್ತರಗಳು ಸರಿಯಾದ ಉತ್ತರ. ಹಂಗಾರೆ ಪೆಟ್ರೋಕೆಮಿಕಲ್ಸನ್ನು ಪಾಲಿಥಿನ್ ಬ್ಯಾಗ್ ಇರ್ಬೋದು, ಡಿಟರ್ಜೆಂಟ್ಗಳಾಗಿರ್ಬೋದು, ನಾರುಗಳ ತಯಾರಿಕೆಯನ್ನು ಕೂಡ ನಾವು ಉಪಯೋಗಿಸ್ತೀವಿ ಅಂತ. ನೈಸರ್ಗಿಕ ಅನಿಲದಿಂದ ಪಡೆದ ಹೈಡ್ರೋಜನ್ ಅನಿಲವನ್ನು ಡ್ಯಾಶ್ಗಳ ತಯಾರಿಕೆಯಲ್ಲಿ ಬಳಸುವ. ಹೈಡ್ರೋಜನ್ ಅನಿಲ ಎಲ್ಲಿ ಬಳಸ್ತಾರೆ? ಮೋಟಾರ್ ಇಂಧನಗಳಲ್ಲಿ, ರಸಗೊಬ್ಬರಗಳಲ್ಲಿ, ಬಣ್ಣಗಳಲ್ಲಿ, ನಾರುಗಳಲ್ಲಿ. ನೈಸರ್ಗಿಕ ಅನಿಲದಿಂದ ಪಡೆದಂಥ ಹೈಡ್ರೋಜನ್ ಅನಿಲವನ್ನು ರಸಗೊಬ್ಬರಗಳ ತಯಾರಿಕೆಯಲ್ಲಿ ನಾವು ಬಳಸ್ತೀವಿ. ಸರಿಯಾದ ಉತ್ತರ ಯಾವುದ್ರಿ? ಬಿ, ರಸಗೊಬ್ಬರಗಳ ತಯಾರಿಕೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thanks.